Solo welcome back to the Roni YouTube channel guys. ಇವತ್ತು ಬೆಳ್ ಬೆಳಿಗ್ಗೆ ನಮ್ಮ ಮಗುಗೆ ಮಗು ಬಿಸಿಲು ಕಾಯ್ಸೋಣ ಅಂತ ಬಂದಿದ್ದೆ. ಬಟ್ ನೋಡಿದ್ರೆ ಬಿಸಿಲೇ ಇಲ್ಲ ಗಾಯ್ಸ್. ಆದರೆ ಇವಳು ಸ್ವಲ್ಪ ಸ್ವಲ್ಪ ಕಣ್ಬಿಡ್ತಾ ಇದ್ದಾಳೆ, ಸ್ವಲ್ಪ ಕಣ್ಬಿಡ್ತಿಲ್ಲ. ಹಾಂ, ನೆನ್ನೆ ನೋಡಿದ್ರೆ ನನ್ನ ಮಗಳು ಕೈಯಲ್ಲಿ ಸ್ಕಿನ್ನೆಲ್ಲ ಹಿಡ್ಕೊಂಬರ್ತಾಯಿತ್ತು. ಬಟ್ ಆದರೆ ಇವತ್ತು ಕೈಯೆಲ್ಲ ಮುಚ್ಕೊಂಡ್ಬಿಟ್ಟಿದ್ದಾಳೆ. ಬಟ್ ಇವತ್ತೇನಾಗಿದೆ ಅಂದರೆ ಒಕ್ಲಲ್ಲಿ ರಕ್ತ ಬರ್ತಾ ಇದೆ ಗೈಸ್. ತೋರಿಸ್ತೀನಿ ನೋಡಿ ನಿಮಗೆ. ಅಲ್ಲಲ್ಲಿ ಬಂಗಲು, ಏನು ಬಂಗಲು ನಿಂತು, ಏನು ಬಂಗಲು ಇರೋಕಂದ. ಇಲ್ಲಿ ನೋಡಿ ಗೈಸ್, ನಿನ್ನೆ ಒಕ್ಲಲ್ಲಿ ಫುಲ್ ರಕ್ತ ಬರ್ತಾ ಇತ್ತು, ಅದಕ್ಕೆ ಪೌಡ್ರ್ ಹಾಕಿದ್ದೀವಿ. ಮಗು ತೋರ್ಸು, ಮಗು ನೀನು ತೋರಿಸ್ಬಾರ್ದ ಇದೆಲ್ಲ. ಹಾಂ ಹಾಂ, ಅಕ್ಷಿ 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 ಅಕ್ಷಿ. ಹಾಂ ಗೈಸ್, ಇಲ್ಲಿ ನೋಡ್ರಿ, ಒಕ್ಲಲ್ಲಿ ನೆನ್ನೆ ರಕ್ತ ಬರ್ತಾ ಇತ್ತು. ಸೊ ಹಾಗಾಗಿ ಪೌಡ್ರ್ ಹಾಕಿದ್ದೀವಿ. ಏನಕ್ಕೆ ಅಂತ ಗೊತ್ತಿಲ್ಲ, ಕೇಳಬೇಕು ಇವತ್ತು ಡಾಕ್ಟ್ರ್ ಹತ್ರ ಹೋಗ್ಬೇಕಲ್ಲ. ಸೊ ಗೈಸ್, ಈಗ ನಾವು ಹಾಸ್ಪಿಟ್ಲಿಗೆ ಹೋಗೋಕ್ಕೂ ಮುಂಚೆ ಆ್ಯಕ್ಚುಲಿ ಇವಳು ಪಾಪು ಸ್ನಾನ ಮಾಡಿ ಒಂದು ಒಂದು ದಿನ ಆಯಿತು. ಸೊ ಹಾಗೆ ಒಂದು ದಿನ ಬಿಟ್ಟು ಒಂದು ದಿನ ಸ್ನಾನ ಮಾಡಿಸ್ತಾ ಇದ್ದೀವಿ. ಇವತ್ತು ಹೋಗ್ಬೇಕಾದ್ರೆ ಸ್ನಾನ ಮಾಡ್ಸೋಣ ಅಂತ ಅಂದ್ಕೊಂಡ್ವಿ ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ, ಬಟ್ ಬೇಡ. ಸೊ ಅವಳು ಇಲ್ಲೇನಾದ್ರು ಸ್ನಾನ ಮಾಡ್ಕೊ ಹೋಗ್ಬಿಟ್ರೆ ಆ ಪಾಪು ಏನು ಮಾಡುತ್ತೆ ಅಂತಂದರೆ ಮಲ್ಕೊಂಬಿಡುತ್ತೆ. ಸೊ ಡಾಕ್ಟ್ರು ಎದ್ದೇಳಿಸ್ಬೇಕಾಗುತ್ತೆ, ಕೈ ಹಿಂಗೆ ಕಾಲಿಗೆ ಹೊಡೆದು ಹೊಡೆದು ಎಬ್ಬ ಎದ್ದೇಳಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಬೇಡ ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲಿಂದ ಬಂದಾದ್ಮೇಲೆ ನಾವು ಸ್ನಾನ ಮಾಡಿಸ್ತೀವಿ, ಓಕೆನಾ ಗೈಸ್? ಈಗ ಜಾನ್ಸನ್ ಬೇಬಿ ಆಯಿಲಲ್ಲಿ ಫಸ್ಟು ನೀಟಾಗಿ ಎಲ್ಲ ರಬ್ ಮಾಡ್ತಾಯಿದ್ದೀವಿ. ಅದಾದಮೇಲೆ ನೀಟಾಗಿ ಪೌಡ್ರು ಗಿಡ್ರು ಹಾಕ್ಬಿಟ್ಟು ಕಣ್ಣಿಗೆ ಸ್ವಲ್ಪ ಕಪ್ ಕಿಪ್ ಹಾಕ್ಬಿಟ್ಟು ಪಾಪುನ ಕರ್ಕೊಂಡು ಹೋಗ್ತೀವಿ. ಬಟ್ ಇದನ್ನು ಇಷ್ಟು ಹೇಳ್ದಷ್ಟು ಸುಲಭ ಅಲ್ಲ ಗಾಯ್ಸ್. ಎಷ್ಟು ಕಷ್ಟ ಇದೆ ಅಂತಂದರೆ, ನಾವು ಒಂದು ಕಡೆ ಮಾಡ್ತಾಯಿದ್ರೆ ಪಾಪು ಇನ್ನೊಂದು ಕಡೆನೇ ಹೋಗ್ತಾ ಇರ್ತದೆ. ಸೊ ಹಾಗಾಗಿ ಇದನ್ನು ಮಲಗಿಸಿರ್ಬೇಕಾದ್ರೆ ಇದನ್ನು ರೆಡಿ ಮಾಡಬೇಕು. ಪಾಪನ ಮಲಗಿಸಿರ್ಬೇಕಾದ್ರೆ ನಾವುಗಳು ರೆಡಿ ಮಾಡಬೇಕು ಗೈಸ್. ಎದ್ದಿದ್ದಾಗ ರೆಡಿ ಮಾಡ್ತೀನಿ ಅಂದರೆ ಅದಾಗದೇ ಇರೋವಂಥ ಕೆಲಸಗಳು. ಏನು ಮಾಡೈತೆ? ಆ್ಯಕ್ಚುಲಿ ಇವತ್ತು ಈ ಬೆಡ್ ಕವರು ಚೇಂಜ್ ಮಾಡಬೇಕು. ಟೂ ಡೇಸ್ ಆಯಿತು ಬೆಡ್ ಕವರ್ ಚೇಂಜ್ ಮಾಡಿ. ಏನಕ್ಕೆ ಅಂದರೆ ಮಗು ಇದ್ದಿದ್ದ ಜಾಗದಲ್ಲಿ ತುಂಬ ನೀಟ್ಲೆಸ್ ಆಗಿರಬೇಕು. ಸೊ ತುಂಬ ಸ್ವಲ್ಪ ಗಲೀಜಾಗ್ಬಿಟ್ಟೈತೆ, ಹಾಗಾಗಿ. ಅಲ್ಲಲ್ಲೇ ಬಂಗಲ್ಲ ನೀನು, ಹಾಂ, ಹಣೆಗೆ ಕಪ್ಪು ಗಿಪ್ಪು ಇಲ್ಲ ಅಂತಂದರೆ ಹೆಂಗೆ ಕಾಣಿಸ್ತೆ ನೋಡಿ ನೀನು. ಹಾಂ, ಘಮ ಘಮ ಅಂತಲ್ಲೆಲ್ಲ ಬಂಗಾರ ನೀನು ನಗ್ತಿದ್ಯಾ? ನಾವು ನಗ್ತಿದ್ಯಾ ಬಂಗಾರ ನೀನು?
ಚಿಕ್ಕ ಸೀಟ್ಸ್ಕೊತವಳಲ್ಲ.
ಅದಕ್ಕೆ ನೀಟಾಗಿ ಸೀಡ್ತಾವ್ರಲ್ಲ, ನಂಗೆ ಏನೋ ಏನೋ ಮಾಡ್ತವ್ರೆ ಅಂತ ಅವಳಿಗೆ ಖುಷಿ ಖುಷಿ ಅವಳಿಗೆ. ಗೈಸ್, ಇಲ್ಲಿ ನೋಡ್ರಿ, ಮಗುದು ಸ್ಕಿನ್ ಎಲ್ಲ ನೆನ್ನೆ ನಾನು ನಿಮ್ಗೆ ತೋರ್ಸಿದ್ನಲ್ಲ, ಆಲ್ಮೋಸ್ಟ್ ಎಡ್ಕೊ ಬರ್ತಾ ಇದೆ ಹೊಸ ಕಲರ್. ಅದೆಷ್ಟು ಕಲರ್ ಚೇಂಜ್ ಆಗುತ್ತೋ ಗೊತ್ತಿಲ್ಲ. ತ್ರೀ ಮಂತ್ಸ್ ತನಕನೂ ಹಾಗೆ ಅಂತೆ ಅಲ್ಲ ಮುದ್ದು?
ಹ್ಞೂ.
ಒಂದ್ಸಲ ಬೆಳ್ಳಗಾಗುತ್ತೆ, ಒಂದ್ಸಲ ಬ್ಲ್ಯಾಕ್ ಆಗುತ್ತೆ, ಒಂದ್ಸಲ ಪಿಂಕ್ ಕಲರ್ ಆಗುತ್ತೆ, ಒಂದ್ಸಲ ಬ್ರೌನಿಶ್ ಆಗುತ್ತೆ, ಹೇಳೋಕ್ಕಾಗಲ್ಲ. ತಲೆ ಮೇಲೆ ಮಲಗಿಸ್ಕೊತೀಯಾ?
ಕಮೆಂಟ್ಸಲ್ಲಿ ಫಸ್ಟು ಡೆಲಿವರಿ ವ್ಲಾಗ್ ಮಾಡಿ, ಡೆಲಿವರಿ ಆಗಿದ್ದು ಬ್ಲಾಗ್ ಹಾಕಿ, ಡೆಲಿವರಿ ಆಗಿದ್ದು ಬ್ಲಾಗ್ ಹಾಕಿ ಅಂತ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇತ್ತು. ಸೊ ನಾನು ಸಡನ್ನಾಗಿ ಏನಕ್ಕೆ ಅದು ಸೀಮಂತದ ಬ್ಲಾಗ್ ಹಾಕ್ತೆ ಅಂತಂದರೆ, ಆ್ಯಕ್ಚುಲಿ ಸೀಮಂತದ ಬ್ಲಾಗ್ ಎಡಿಟ್ ಆಗಿತ್ತು. ಬಟ್ ಆದರೆ ನಾನು ಇವಳ್ದು ಯಾವಾಗ ಹೊಟ್ಟೆ ನೋವು ಪೇಯ್ನ್ ಅಂತ ಬಂತು, ಆವಾಗಿಂದ ಡೆಲಿವರಿದು ವೀಡಿಯೋಸ್ಗಳನ್ನ ಹಾಕೊಂಬರ್ತಾ ಇದ್ದೆ. ಸೊ ಪ್ರೆಗ್ನೆನ್ಸಿ ಪ್ರೆಗ್ನೆನ್ಸಿ ರಿಲೇಟೆಡ್ ವೀಡಿಯೋಸ್ನೆಲ್ಲ ಹಾಕೊಂಬರ್ತಾ ಇದ್ದೆ. ಸಡನ್ನಾಗಿ ಇವಾಗ ನಾನೇನಾದರೂ ಸೀಮಂತದ ವೀಡಿಯೋ ಹಾಕ್ತೀನಿ ಅಂತಂದರೆ ಸೊ ಸ್ವಲ್ಪ ಮಿಸ್ಕ್ಯಾಟ್ ಮಾಡ ಸ್ವಲ್ಪ ಮಿಸ್ ಮಾಡ್ದಂಗೆ ಆಗುತ್ತೆ ಆಡಿಯನ್ಸ್ಗಳಿಗೆ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ. ಇವಾಗ ನಾನೇನಾದರೂ ಡೆಲಿವರಿ ವೀಡಿಯೋ ಹಾಕಾದ್ಮೇಲೆ ಸೀಮಂತದ ವೀಡಿಯೋ ಹಾಕ್ತೀನಿ ಅಂತಂದರೆ ಸೊ ಜನಗಳೆಲ್ಲ ಇವಾಗ ಬೈತಾರೆ. ಏನಂತಂದರೆ, ಓ ಡೆಲಿವರಿನೇ ಆಗೋಯ್ತು, ನೀನು ಇವಾಗ ಸೀಮಂತದ ವೀಡಿಯೋ ಹಾಕ್ತಿದ್ದೆಲ್ಲ ಏನು ಪ್ರಯೋಜನ ಅಂತ ಅಂದ್ಕೊಂಡು. ಅದೊಂದೇ ಕಾರಣಕ್ಕೋಸ್ಕರ ನಾನು ಸೀಮಂತದ ವೀಡಿಯೋ ಫಸ್ಟ್ ಹಾಕಿ ಆಮೇಲೆ ಡೆಲಿವರಿ ವೀಡಿಯೋ ಹಾಕಿದ್ದು. ಅದು ಬಿಟ್ಟರೆ ಬೇರೆ ಯಾವುದೂ ರೀಸನ್ ಇಲ್ಲ. ಸೊ ಜನಗಳಿಗೆ ವ್ಯೂಸ್ಗೋಸ್ಕರ, ಅದೋಸ್ಕರ, ಇದಕ್ಕೋಸ್ಕರ ಕಮೆಂಟ್ಸ್ ಸುಮಾರು ಜನ ಸುಮಾರು ಜನ ಕಮೆಂಟ್ ಮಾಡಿದರು, ವ್ಯೂಸ್ಗೋಸ್ಕರ ಏನು ಬ್ರೋ ನೀವು ಮಿಸ್ಕ್ಯಾ ಆಡಿಯನ್ಸ್ಗೆ ಮಿಸ್ಗೈಡ್ ಮಾಡ್ತೀರಾ ಹಂಗೆ ಹಿಂಗೆ ಅಂತ ಅಂದ್ಕೊಂಡು. ಸೊ ಹಾಗಾಗಿ ಏನು ಸ್ಟೆಪ್ ಬೈ ಸ್ಟೆಪ್ ಅಲ್ವಾ.
ಏನೇ ಅದು ಸ್ಟೆಪ್ ಬೈ ಸ್ಟೆಪ್ ಇರಬೇಕಲ್ಲ.
ಸೊ ಹಾಗಾಗಿ ಇವಾಗ ಡೆಲಿವರಿ ವೀಡಿಯೋ ಹಾಕಾದ್ಮೇಲೆ ನಾನು ಸೀಮಂತದ ವೀಡಿಯೋ ಹಾಕಿದ್ದಿದ್ರೆ ಸೊ ಜನಗಳು ಅದಕ್ಕೂ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರನೇ ಫಸ್ಟು ಸೀಮಂತದ ವೀಡಿಯೋ ಮೂರೇನೋ ಇತ್ತು. ಸೊ ಮೂರು ವೀಡಿಯೋಸ್ ಹಾಕಾದ್ಮೇಲೆ ನಾನು ನೆಕ್ಸ್ಟ್ ಡೇನೇ ಡೆಲಿವರಿದು ವೀಡಿಯೋ ಹಾಕಿದ್ದೀನಿ. ಸೊ ಇವತ್ತೊಂದು ವೀಡಿಯೋ ಹಾಕಿದ್ದೀನಿ. ಸೊ ಎಲ್ಲ ಇವಳು ಇರೋ ತನಕ, ಇವಳು ಇವಾಗ ಯಾವಾಗ ಹೋಗ್ತಾಳೆ ಅಂದರೆ ಗುರುವಾರ ಹೋಗ್ತಾಳೆ ನಾ ನಮ್ಮ ಮನೆಯಿಂದ. ಸೊ ಇವತ್ತು ಸ್ಟಿಚಸ್ ಬಿಚ್ಚ ಬಿಚ್ಚಿಸ್ಕೊಂಡು ಇವತ್ತೇ ಹೋಗಬೇಕಾಗಿತ್ತು, ಬಟ್ ಬೇಡ, ಇವತ್ತು ಬೇಡ, ಗುರುವಾರ ಕಳಿಸ್ಕೊಡೋಣ ಅಂತ ಅಂದ್ಬಿಟ್ಟು ನಾವು ಗುರುವಾರ ಕಳಿಸ್ಕೊಡ್ತಾ ಇದ್ದೀವಿ. ಏನಕ್ಕೆ ಅಂದರೆ ನಮ್ದು ಏನೇ ಒಳ್ಳೆ ಕಾರ್ಯ ಆಗಬೇಕಾಗಿದ್ರು ಗುರುವಾರನೇ ಆಗೋದು. ಸೊ ಹಾಗಾಗಿ ಇಲ್ಲಿಂದ ಅವಳು ಒಳ್ಳೇದಾಗಲಿ ಅಂದ್ಕೊಂಡು ಅವರು ಅಜ್ಜಿ ಮನೆಗೆ ಕಳಿಸ್ಕೊಡ್ತಾ ಇದ್ದೀವಿ ಗುರುವಾರ, ಓಕೆನಾ. ಸೊ ಅದು ಬಿಟ್ಟರೆ ಬೇರೆ ಏನಿಲ್ಲ ಗೈಸ್. ಸುಮಾರು ಜನ ಕಮೆಂಟು ಸಹ ಹಾಕಿದರು, ಏನು ಬ್ರೋ ಡೆಲಿವರಿ ಆಗಿದ ತಕ್ಷಣ ನೀವು ನಿಮ್ಮ ಮನೆಗೆ ಕರ್ಕೊಬಂದುಬಿಟ್ಟಿದ್ದೀರಾ, ಅವ್ರ ಮನೆಗೆ ತಾನೇ ಕಳಿಸ್ಬೇಕು ಅಂತ. ಸ್ಟಿಚಸ್ಸು ತೆಗಿಸ್ಬೇಕಾಗಿತ್ತು, ಅದಕ್ಕೋಸ್ಕರನೇ. ಸೊ ಅದಕ್ಕೋಸ್ಕರ ಮೈಸೂರು ನಂಜನಗೂಡು ಟ್ರಾವೆಲ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಇಲ್ಲೇ ಉಳಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಕಳ್ಸೋಣ ಅಂತ ಒಂದು ರೀಸನ್ಗೋಸ್ಕರ ಇಲ್ಲೇ ಉಳಿಸ್ಕೊಂಡಿದ್ವಿ ಅಷ್ಟೇ.
ಇವ್ರು ಉಳ್ಸ್ಕೊಂಡಿಲ್ಲ ಗೈಸ್, ನಾನೇ ಉಳ್ಕೊಂಡಿರೋದು.
ನಾನು ಬಾ, ನಾನು ಕಾರ್ ಮಾಡ್ಕೊಂಡು ಕಳಿಸ್ಕೊಡ್ತೀನಿ, ಎಲ್ಲ K S R T C ಬಸ್ಸಲ್ಲಿ ಹೋಗು ಅಂತಂದೆ, ಬೇಡ ಅಂತ. ಇವತ್ತು ಈ ಸಲ ಹೋಗ್ಬೇಕಾದ್ರೆ ನಿಂಗೆ ಬಸ್ಸಲ್ಲಿ ಕಳ್ಸಿ
ನನ್ನನ್ನು ಕಲ್ಸೋಕ್ಕೆ ಎಷ್ಟೊಂದು ಪ್ರಯತ್ನ ಮಾಡಿದ್ರು ಗೊತ್ತಾ ಇರಲ್ಲ, ನಾನು ಹೋಗಲಿಲ್ಲ ಗೈಸ್.
ಹೋಗು ಹೋಗು ಅಂದರೂ ಹೋಗಲ್ಲ ಗೈಸ್, ಬಾಯಿ ಬಿಟ್ಟು ಹೋಗು ಹೋಗು ಅಂದರೂ ಹೋಗಲ್ಲ. ಇವಾಗ ನೋಡಿ ಇವಳು ಇರೋದ್ರಿಂದ ಸೊ ಜಸ್ಟ್ ಕ್ಯಾಶುವಲ್ ಆಗಿ ಹೇಳ್ತಾ ಇರೋದು, ಸೀರಿಯಸ್ ಆಗಿ ಯಾರು ತೊಗೊಳಕ್ಕೆ ಹೋಗ್ಬಿಡಿ. ಇವಳಿಗೆ ಸಿ ಸೆಕ್ಷನ್ ಆಗಿದೆ. ಸೊ ಇವಳಿಗೆ ಎದ್ದೇಳು ಓಡಾಡೋದಕ್ಕೆ ಆಲ್ಮೋಸ್ಟ್ ನಾನು ನಾಲ್ಕೈದು ದಿನದಿಂದ, ಅಂದರೆ ನಾನು ಮೈಸೂರಲ್ಲಿ ಅದೇ ಆ ಹಾಸ್ಪಿಟಲ್ಗಳೆಲ್ಲ ಓಡಾಡಿದ್ವಲ್ಲ ಅವತ್ತಿಂದ ಹಿಡಿದು ಡೆಲಿವರಿ ಆಗೋ ತನಕನೂ ಐದು ದಿನ ಆಯಿತು. ಸೊ ಐದು ದಿನ ನಾನು ಶಾಪ್ಗೆ ಹೋಗಿರಲಿಲ್ಲ. ಸೊ ವಿಟಮಿನ್ ಎಮ್ಮು ಸಿಕ್ಕಾಪಟ್ಟೆ ಟೈಟ್ ಆಗಿತ್ತು, ಏನು ಮಾಡೋಣ. ಸೊ ಕೆಲ್ಸಕ್ಕೆ ಹೋದ್ರೇ ದುಡ್ಡು ಬರೋದು, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಯೂಟ್ಯೂಬಿಂದ ಬರೋ ದುಡ್ಡು ತಿಂಗ್ಳಿಗೆ ಒಂದು ಸಲ ಬರುತ್ತೆ, ಅದು ಏನಕ್ಕೂ ಸಾಲಲ್ಲ. ಸೊ ಹಾಗಾಗಿನೇ ಕೆಲಸ ಮಾಡಬೇಕು. ಸೊ ಇವಾಗ ಒಂದು ಸೀಸನ್ನು, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಇವಳು ಡೆಲಿವರಿ ಮುಗಿಸೋ ಹೋಗು ಹೋಗು ಅಂತ ಇದ್ರು ನೀವು ಹೋಗಲೇ ಇಲ್ಲ, ಏನು ಮಾಡೋಣ.
ಗೈಸ್, ಈಗ ಫೈನಲಿ ನಾವು ರೆಡಿಯಾಗಿದ್ದೀವಿ, ನಾನು ಮತ್ತು ಇವಳು. ನೋಡು, ತಿರ್ಕೋ ಕಡೆ ಬಿಡಿಲ್ಲ. Yes, actually after long time ready ಆಗ್ತಿದೆ. ಬಟ್ ಆದರೂ ಇವಳು ಇನ್ನೂ ಪಿಕಪ್ ಆಗಬೇಕು ಅಂತಂದರೆ ಇನ್ನೂ ಸುಮಾರು ದಿನ ಆಗಬೇಕು ಗೈಸ್. ಇವಾಗ ಟೈಮ್ ಬಂದು ಹನ್ನೆರಡು ಹನ್ನೆರಡು ಗಂಟೆ ಆಗಿದೆ. ಸೊ ಬನ್ನಿ, ಈಗ ಲೇಟ್ ಮಾಡೋದು ಬೇಡ. ಹತ್ತುವರೆಗೆ ಬನ್ನಿ ಅಂತ ಹೇಳಿದರು, ನಾವು ಹನ್ನೆರಡು ಗಂಟೆಗೆ ಹೋಗ್ತಾ ಇದ್ದೀವಿ. ಓಕೆ, ಪರವಾಗಿಲ್ಲ, ಬನ್ನಿ ಹೋಗೋಣ ಇವಾಗ ಪಟ ಪಟ್ ಅಂತ. ಈ ಶುರು ಇವಾಗ. ಸೊ ಇವತ್ತಿಂದ ಅಂದರೆ ಆಲ್ಮೋಸ್ಟ್ ನಾನು ಟೂ ಟೂ ತ್ರೀ ಡೇಸಿಂದನೂ ಆಗ್ತಾಯಿದ್ದೀವಿ ಪ್ಯಾಂಪಸ್. ಇವತ್ತಿಂದ ಶುರುವಾಗದೆ ಇದು ಲೈಫ್ ಲಾಂಗ್ ನಡೀತಿದೆ ಗೈಸ್. ದಿನಕ್ಕೆ ಎರಡೆರಡು ಪ್ಯಾಂಪಸ್ ಬೇಕು ಗೈಸ್. ಈಗ ಫೈನಲಿ ಹೋಗ್ತಾ ಇದ್ದೀವಿ. ಪಾಪುನ ರೆಡಿ ಮಾಡಿ, ಅಂದರೆ ಮಲಗ್ಸೋದಕ್ಕೆ ಏನೋ ರೆಡಿ ಮಾಡ್ತಾವಳೆ. ಅದೇ ವೀಡಿಯೋದಲ್ಲೆಲ್ಲ ರೆಡಿ ಮಾಡ್ತಾರಲ್ಲ, ಆ ಥರ ಫುಲ್ ಕವರ್ ಮಾಡ್ಕೊಳ್ಳಮ್ಮ ಅಂತ. ನೋಡೋಣ ಹೇಗೆ ಮಾಡ್ತಾರೆ ಅಂತ. ಬರ್ತದು
ಏನು ಮಾಡ್ತಿಲ್ಲ ನಾನು, ಇದನ್ನ ಬೆಡ್ ಥರ ಮಾಡ್ತಿದ್ದೀನಿ ಅಷ್ಟೇ.
ಬೆಡ್ ಥರ ನೋಡಿ, ಬೆಡ್ ಥರ ಮಾಡ್ತಿದ್ದಾರೆ. ಫುಲ್ಲು ವೈಟ್ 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 ಆಗ್ಬಿಡೈತೆ. ಅದೇ ಬೊಂಗಲು ನೀನು ಎದ್ದಲ್ಲಿ ಇವತ್ತು ಇಂಜೆಕ್ಷನ್ ಕೊಡ್ತಾರಲ್ಲ ಕಂದ ನಿಂಗೆ ಇವತ್ತು ಕೈಗೆ. ಈ ಕೈಗೆ ಆ್ಯಕ್ಚುಲಿ ನೋಡಿ ಇನ್ನೂ ಕಲರ್ ಹೋಗಿಲ್ಲ ಗೈಸ್. ಆ ರಕ್ತ ಎಳ್ಕೊಂಡಿರೋದು ನೋಡಿ ಎಷ್ಟು ಗ್ರೀನ್ ಆಗಿಬಿಟ್ಟಿದೆ. ಸೊ ಇವತ್ತು ಮೇ ಬಿ ಈ ಕೈಗೆ ಕೊಡ್ಬೋದು ಅನಿಸುತ್ತೆ, ಗೊತ್ತಿಲ್ಲ. ಇಲ್ಲಿ ನೋಡಿ ಸ್ಕಿನ್ನೆಲ್ಲ ಹೆಂಗೆ ಹಿಡ್ಕೊ ಹಿಡ್ಕೊ ಬರ್ತಾ ಇದೆ. ಹ್ಞೂ ಬಾ ಕ್ರಿಸಿ, ಇವತ್ತು ನಾನು ನಿಮಗೆ ಡಾಕ್ಟ್ರ್ ಹತ್ರ ಕರ್ಕೊ ಹೋಯ್ತೀವಿ. ಪಾಪ ಮಕ್ಕೊಂಬಿಟ್ಟವಳೆ, ಮಕ್ಕೊಳಕ್ಕಂದ. ಆಯಿತು, ವೀಡಿಯೋ ಮಾಡಬಾರ್ದ ನಿಂದು? ಆಯಿತು ಬಿಡು, ಮಾಡಲ್ಲ, ಆಯಿತು ಓಕೆ. ಎಸ್, ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಿದ್ದೀವಿ. ಆ್ಯಕ್ಚುಲಿ ಟೀ ಶರ್ಟ್ ಚೇಂಜ್ ಮಾಡಿದೆ, ಏನಕ್ಕೆ ಅಂದರೆ ಸಿಕ್ಕಾಪಟ್ಟೆ ಸೆಕೆ ಆಯ್ತಿತ್ತು, ಅದಕ್ಕೋಸ್ಕರ ಟೀ ಶರ್ಟ್ ಚೇಂಜ್ ಮಾಡಿಬಿಟ್ಟೆ. ಅದು ಆಮೇಲೆ ತುಂಬ ಲೂಸಾಗೂ ಇತ್ತು ಅದು, ಸೊ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಅದಕ್ಕೆ ಹೋಯ್ತಾ ಇದ್ದೀವಿ ಇವಾಗ. ಓ ಓ ಓ ಒದ್ದೆಲ್ಲಿ ನಡಿಬೇಡ, ಇಲ್ಲೇ ಇದೆಯಲ್ಲ ಸ್ಲಿಪ್ಪರ್ ನಿಂದು. ಗಾಡೀಲಿ ಹೋಗ್ಬೋದಾಗಿತ್ತು, ಬಟ್ ಬೇಡ, ಮಗುವನ್ನೆಲ್ಲ ಎತ್ಕೊಂಡು ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಎಸ್, ಈಗ ಆಟೋಲ್ಲಿ ಹೋಗ್ತಾ ಇದ್ದೀವಿ ನಾವು. ನೋಡ್ಬೋದು ಹೇಗೆ ಪಾಪ ಹ್ಞೂ ಅಂತ ನಿಂಗೆ ನಗು.
ಹ್ಮ್.
ಗೈಸ್, ಆ್ಯಕ್ಚುಲಿ ನಾವು ಬಂದಿದ್ದೀವಿ ಹಾಸ್ಪಿಟಲ್ಗೆ. ಸೊ ನಮ್ಮದು ಟೋಕನ್ ನಂಬರ್ ಬಂದು ಸಿಕ್ಸ್ಟಿ ನೈನ್ ಇದೆ. ಸೊ ಇನ್ನೂ ಬೇಜಾನ್ ಟೈಮ್ ಇದೆ ಗೈಸ್, ಸಿಕ್ಕಾಪಟ್ಟೆ ರಶ್ ಇದೆ ಇವತ್ತು.
ದೂರ ಇಟ್ಕೊಳ್ಳಿ.
ಕೇಳಿಸಲ್ಲ, ಸೌಂಡ್ ಕೇಳಿಸಲ್ಲ. ನೋಡ್ರಿ, ಮತ್ತೆ ಬ್ಲಡ್ ಎತ್ಕೊಂಡ್ರು. ಸೊ ಜಾಂಡೀಸು ಆಯ್ತಾ ಇಲ್ವಾ ಅಂತ ಟೆಸ್ಟ್ ಮಾಡೋದಕ್ಕೆ ಬ್ಲಡ್ ಎತ್ಕೊಂಡವ್ರೆ. ಸೊ ನೋಡಿದ್ರೆ ಭಯ ಆಗುತ್ತೆ ಗೈಸ್. ಫಸ್ಟು ಈ ಕೈಲಿ ಅದೇ ತೋರಿಸಿದ್ನಲ್ಲ ಲಾಸ್ಟ್ ವೀಡಿಯೋದಲ್ಲಿ, ಇಲ್ಲಿ ಇಲ್ಲಿ ನೋಡಿ ಬ್ಲಡ್ ನೋಡಿ ಹೆಂಗೆ ಹೇಳ್ಕೊಂಡಿದ್ದಾರೆ.
ನನ್ನ ಮಗಳು ಬ್ಲೆಡ್
ಸೊ ಏನೂ ಮಾಡೋಕ್ಕಾಗಲ್ಲ
ಎಷ್ಟುದ್ದ ಚುಚ್ಬಿಟ್ರಪ್ಪ,
ಹೇಳು ಬಿಡು ಪಾಪ. ನನ್ನ ಮಗಳು ಸ್ಟ್ರಾಂಗು, ನನ್ನ ಮಗು ಸ್ಟ್ರಾಂಗು ಗೈಸ್. ಒಂಚೂರು ಒಂದು ಸ್ವಲ್ಪ ಹತ್ಲು, ಅದಾದಮೇಲೆ ಸುಮ್ಮನೆ ಆಗೋದ್ಲು. ಇವಳ ಕೈಲಿ ನೋಡೋಕ್ಕೆ ಆಗಲಿಲ್ಲ, ಬಂದ್ಬಿಟ್ಲು ಹೊರಗಡೆ.
ಬೇಜಾರಾಯ್ತು.
ಇವತ್ತಿಗಿಂತ ಅವತ್ತು ನೋಡಬೇಕಿತ್ತು ನೀನು, ಹೆಂಗೆ ಹತ್ಲು ಗೊತ್ತಾ, ಯಪ್ಪ ಕಣ್ಣಲ್ಲಿ ನೀರು ಕಚ್ಕೊಂಡ್ಬಿಡ್ತು ನಂದೆ.
ಹ್ಞೂ
ಗೈಸ್, ಇವಾಗ ಇವಳಿಗೆ ಸ್ಟಿಚಸ್ ಓಪನ್ ಮಾಡಿಸ್ಬೇಕು. ಸೊ ಹಾಗಾಗಿ ಡಾಕ್ಟರ್ ಹತ್ರ ಸಿಕ್ಕಾಪಟ್ಟೆ ಜನ ರಶ್ ಇದ್ದಾರೆ. ಹಾಗಾಗಿ ನರ್ಸ್ ಹತ್ರ ಹೇಳಿದ್ದೀವಿ, ನೋಡೋಣ ಯಾವಾಗ ಕರೀತಾರೆ ಅಂತ. ಅಲ್ಲ,
ಅದೊಂದು ವರ್ಷ ಎರಡು ವರ್ಷ ಆದರೆ ಏನು ಅಂತಾರೆ ಚೆನ್ನಾಗಿ.
ಹ್ಞೂ ಇವಾಗ ಪಾಪ ನಮ್ಮ ಕೈಲಿ ಅದು ಒಂದು ನರ ಇದು ಮಾಡ್ಬೇಕಾದ್ರೆ ಹೆಂಗೆ ನೋಡ್ತಾರಲ್ಲ, ಭಯ ಆಗುತ್ತೆ. ಅವಳು ಇವತ್ತು ಫುಲ್ಲು ಈ ಕೈನ ಅವಳು ಮಡ್ಸಲ್ಲ, ಹಿಂಗೆ ಬಿಟ್ಟಿರ್ತಾಳೆ. ಇದು ಅಷ್ಟೇ, ಇದೂ ಹಂಗೆ ಮಾಡಿದ್ಲ ಲಾಸ್ಟ್ ಟೈಮು, ಹಿಂಗೆ ಸ್ಟ್ರೈಟೇ ಇಟ್ಕೊಂಡಿರ್ತಾಳೆ ಅವಳು ಯಾವಾಗಲೂ.
ಹ್ಞೂ ಹಿಂಗೆ ಸ್ಟ್ರೈಟಾಗಿ ಇಟ್ಕೊಂಡು
ಇವಳು ಬೇರೆ ಬೆಳಗ್ಗೆ ಸರಿಯಾಗಿ ತಿಂಡಿನೂ ಮಾಡಿಲ್ಲ, ಊಟನೂ ಮಾಡಿಲ್ಲ. ಏನಕ್ಕೆ ಅಂತಂದರೆ ನಿನ್ನೆ ನೈಟು ಫುಲ್ಲು ನನ್ನ ಪಾಪು, ಹಾಂ ನಮ್ಮ ಪಾಪು ಫುಲ್ಲು ಇವಳಿಗೆ ಜಾಗರಣೆ ಮಾಡಿಸೈತೆ, ಅದಕ್ಕೋಸ್ಕರನೇ. ಸೊ ಹಾಗಾಗಿ ಇವಳು ನೈಟು ನಿದ್ದೆ ಮಾಡಿಲ್ಲ. ಹಾಗಾಗಿ ಸ್ವಲ್ಪ ಬೆಳಗ್ಗೆ ತಿಂಡಿ ತಿಂಡಿನೂ ತಿನ್ನೋಕ್ಕಾಗಲಿಲ್ಲ ಇವಳ ಕೈಲಿ. ಹ್ಞೂ
ಅದು ಚುಚ್ಚಿರೋದು ನನಗೆ ಇನ್ನೂ ಪೇನ್ ಇದೆ ಕೈ.
ಹ್ಞೂ
ಇನ್ನು ಇವಳು ಪಾಪು ಹೆಂಗಪ್ಪ ಇರ್ತಾಳೆ? ಸೇಮ್ ನಾನು ಚುಚ್ಚಿದಷ್ಟೇ.
ಸೇಮ್ ನಿನ್ಗೆ ಹೆಂಗೆ ಚುಚ್ಚಿದ್ರೆ ಹಂಗೆ. ಬಟ್ ಇದು ಇದು ಯಾವ ಥರ ಅಂತಾರೆ, ಬ್ಲಡ್ ಹೊರಗಡೆ ಬರುತ್ತೆ. ಅದೇ ಸೂಜಿ ಸಿರಂಜಿಂದ ಸೂಜಿ ತೆಗೆದ್ಬಿಟ್ಟಿರ್ತಾರೆ ಅವರು, ಅದಕ್ಕೋಸ್ಕರ. ನಮ್ಮ ಮಾತೆಲ್ಲ ಕೇಳಿಸ್ಕೊತೈತೆ ನಮ್ಮ ಮಗು. ಅಲ್ಲೇನೋ ಬಂಗಾರು, ನೀನು ಸ್ಟ್ರಾಂಗ್ ಅಲ್ಲಿ, ನೀನು you are strong girl. Guys, ಇವಳಿಗೆ ಹೊಟ್ಟೆ ಹಸಿತೈತೆ, ಅದಕ್ಕೋಸ್ಕರ ಪಲ್ಪಿ ಆರೆಂಜ್ ತೊಗೊಬಂದು ಕೊಟ್ಟೆ. ಕುಡಿಬೋದೋ ಇಲ್ವೋ ಗೊತ್ತಿಲ್ಲ ಗೈಸ್, ಬೆಳಿಗ್ಗೆ ಹಾಂ ಬಟ್ ಆದರೆ ಇವಳಿಗೆ ಕೋಲ್ಡ್ ತೊಗೊಬಂದು ಕೊಟ್ಟಿಲ್ಲ, ನಾನು ಕೋಲ್ಡ್ ತೊಗೊಂಡಿದ್ದೀನಿ, ಇವಳಿಗೆ ನಾರ್ಮಲ್ ತೊಗೊಬಂದು ಕೊಟ್ಟಿದ್ದೀನಿ ಗೈಸ್.
ಕುಡಿಬೋದು ಗೈಸ್, ಕುಡಿಬೋದು.
ಗೈಸ್ ಅಂತೂ ಇಂತೂ ಫೈನಲಿ ಎಲ್ಲಾನು ಮುಗೀತು. ಹನ್ನೊಂದುವರೆ ಹನ್ನ ಹನ್ನೆರಡು ಕಾಲ್ಗೇನೋ ಬಂದಿದ್ದು. ಟೈಮ್ ನೋಡ್ರಿ ಮೂರು ಕಾಲ್ ಹತ್ತತ್ರ ಆಗೋಯ್ತು. ಇನ್ನ ಊಟ ಮೂರು ಕಾಲು. ಹಾಸ್ಪಿಟ್ಲ್ ಒಳಗಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ
ಹೆಂಗೋಯ್ತು ಅಂತ ಗೊತ್ತಾಗ್ಲೇ ಇಲ್ಲ. ಒಂದು ಅರ್ಧ ಗಂಟೆ ಟೈಮ್ ಅನಿಸ್ತಿದೆ ಇವಾಗ.
ಗೈಸ್. ಎಲ್ಲ ಟೆಸ್ಟಿಂಗ್ ಎಲ್ಲ ಆಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಪಾಪುದು ಜಾಂಡೀಸ್ ಗಿಂಡೀಸ್ ಏನೂ ಇಲ್ಲ, ಇವಳ್ದು ಬ್ಲಡ್ಡು ಏನೂ ಇಲ್ಲ, ಎಲ್ಲ ಇನ್ಕ್ರೀಸ್ ಆಗಿದೆ. ಇಷ್ಟು ದಿನ ಹೊಟ್ಟೆಲಿ ಇದ್ದಿದ್ದು ಪಾಪು ಬ್ಲಡ್ ಹೀರ್ಕತಿತ್ತಲ್ಲ, ಅದಕ್ಕೋಸ್ಕರನೇ ಪಾಪು ಹೊರಗಡೆ ಬಂದ್ಬಿಡೈತಲ್ಲ, ಸೊ ಏನು ಬ್ಲಡ್ ಹೀರ್ಕತಾ ಇಲ್ಲ. ಸೊ ಹಾಗಾಗಿ ಇವಳ್ದು ಬ್ಲಡ್ ನಾರ್ಮಲ್ ಆಗಿದೆ, ಪಾಪುದು ನಾರ್ಮಲ್ ಆಗಿದೆ.
Eleven point.
ಸೊ ಏನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಮಂತ್ ಬರೋಕೆ ಹೇಳಿದ್ದಾರೆ. ಪಾಪುದು ಇನ್ ಕೇಸ್ ಏನಾದರೂ ಜಾಂಡೀಸ್ ಗಿಂಡೀಸ್ ಏನಾದರೂ ಎಲ್ಲೋ ಎಲ್ಲೋ ಇತ್ತು ಅಂತಂದರೆ ಸೊ ನೆಕ್ಸ್ಟ್ ಮಂತ್ ಬರೋಕೆ ಹೇಳಿದ್ದಾರೆ. ಅಲ್ಲಿ ತನಕ ಏನೂ ಇಲ್ಲ. ಟ್ಯಾಬ್ಲೆಟ್ ಗಿಬ್ಲೆಟ್ಸ್ ಎಲ್ಲ ಬರ್ಕೊಟ್ಟಿದ್ದಾರೆ ತರ್ಟಿ ಡೇಸ್ ತನಕ. ಸೊ ಅದೆಲ್ಲ ತಗೊಂಡು ನಾನು ನಿಮಗೆ ಮನೆಗೆ ಹೋದ್ಮೇಲೆ ಸಿಗ್ತೀನಿ ಗೈಸ್. ಗೈಸ್ ಈಗ ಫೈನಲ್ ನಾವು ಮನೆಗೆ ಬಂದಿದ್ವಿ. ಮನೆಗೆ ಬಂದ್ಬಿಟ್ಟು ಸೊ ಅವಳಿಗೆ ಊಟ ಮಾಡಿಸ್ಬೇಕಾಗಿತ್ತು, ಬಟ್ ಊಟ ಅವಳಿಗೆ ಯಾವುದೂ ಅಡ್ಜಸ್ಟ್ ಆಯ್ತಾ ಇಲ್ಲ. ಸೊ ಸಾರು ಮಾಡಿದ್ರು, ಸೊ ಸಾರು ಚೆನ್ನಾಗಿ ಅಡ್ಜಸ್ಟ್ ಆಗಲಿಲ್ಲ. ಆಮೇಲೆ ಚಿತ್ರಾನ್ನ ಮಾಡಿಸ್ಕೊಂಡಿದ್ಲು, ಚಿತ್ರಾನ್ನ ಸರಿಯಾಗಿ ಅಡ್ಜಸ್ಟ್ ಆಗಲಿಲ್ಲ. ಅದಾದಮೇಲೆ ಈಗ ಪೌಡರ್ ಅವಳು ಕೊಟ್ಟಿದ್ದಲ್ಲ, ಸೊ ಪೌಡರ್ ಅವಳು ಕುಡಿತಾ ಇದ್ದಾಳೆ. ಪಾಪು ಈ ಕಡೆ ಆಟ ಆಡ್ತೈತೆ. ಸೊ ಇವತ್ತು ಸ್ವಲ್ಪ ಎಚ್ಚರನೇ ಇರುತ್ತೆ, ಏನಕ್ಕೆ ಅಂತಂದರೆ ಇಂಜೆಕ್ಷನ್ ಕೊಟ್ಟಿರೋ ಪೇಯ್ನ್ಗೆ ಎಚ್ಚರ ಇರುತ್ತೆ, ಒಬ್ಬ ಒಂದೊಂದು ಮಗು ಮಲಿಕೊಂಡ್ಬಿಡುತ್ತೆ. ಸೊ ಹಾಗಾಗಿ ನನ್ನ ಬೇಬಿ ಎಚ್ಚರ ಇದೆ, ಸ್ವಲ್ಪ ಹೊತ್ತು ಮಕ್ಕೊಳ್ಳುತ್ತೆ ಅದೇನು ಮಗಳು. ಸೊ ಖುಷಿ ಗೈಸ್, ಇವಾಗ ಡ್ರೆಸ್ ಚೇಂಜ್ ಆಗಿದೆ. ಸೊ ಡ್ರೆಸ್ ಚೇಂಜ್ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ರೂಮ್ ಕ್ಲೀನ್ ಮಾಡಬೇಕು. ರೂಮ್ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಗೈಸ್. ಏನಕ್ಕೆ ಅಂತಂದರೆ ಪಾಪ ನೆನ್ನೆ ಅವಳಿಗೂ ನಿದ್ದೆ ಇಲ್ಲ, ನನಗೂ ನಿದ್ದೆ ಇಲ್ದಿರೋ ಕಾರಣಕ್ಕೋಸ್ಕರ ಇವಾಗ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಇವಾಗ ಆಲ್ಮೋಸ್ಟ್ ನಾಲ್ಕೂವರೆ ಹತ್ತತ್ರ ಏನೋ ಆಗಿದೆ ಅನಿಸುತ್ತೆ. ಸೊ ನಾಲ್ಕೂವರೆ ನಾಲ್ಕೂವರೆ ಆಗಿದೆ ಗೈಸ್ ಇವಾಗ. ಸೊ ಆಮೇಲೆ ಪಾಪುಗೆ ಸ್ನಾನ ಮಾಡಿಸ್ಬೇಕು. ಸೊ ಪಾಪು ಸ್ನಾನ ಮಾಡ್ಕೊಂಡಾದ್ಮೇಲೆ ನಾನು ನಿಮಗೆ ಸಿಗ್ತೀನಿ ಗೈಸ್. ಅಲ್ಲಿ ತನಕ ರೆಸ್ಟ್. ಗೈಸ್, ಇಲ್ಲಿ ನೋಡಿ ರೂಮ್ ಎಷ್ಟು ಗಲೀಜಾಗಿದೆ ಅಂತಂದರೆ, ಸೊ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟೈತೆ. ಸೊ ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ಏನಕ್ಕೆ ಅಂತಂದರೆ ಆ ಬಾಣಂತನ ಇರುವಂಥ ನನ್ನ ಹೆಂಡತಿ, ಸೊ ಆ ಜಾಗ ತುಂಬ ನೀಟಾಗಿ ಮಡಿಕೋಬೇಕು. ಎಷ್ಟೇ ನೀಟಾಗಿ ಮಡಿಕೊಳ್ರಿ ಒಂದಿನ ಅಷ್ಟೇ, ಅದಾದ ಮತ್ತೆ ಮತ್ತೆ ಗಲೀಜಾಗೇ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ದಿನಕ್ಕೆ ಒಂದ್ಸಲ ಬೆಡ್ ಕವರ್ ಚೇಂಜ್ ಮಾಡಲೇಬೇಕು ಇನ್ನು ಮುಂದೆ. ಸೊ ಬನ್ನಿ, ಸೊ ಬೆಡ್ ಕವರೆಲ್ಲ ಚೇಂಜ್ ಮಾಡಿ ನೀಟಾದ್ಮೇಲೆ ನಾನು ಸಿಗ್ತೀನಿ ಗೈಸ್. ನೋಡ್ರಿ, ಅಂತೂ ಇಂತೂ ಫೈನಲಿ ಎಲ್ಲ ನೀಟಾಗೆಲ್ಲ ಕವರ್ ಆಯಿತು. ಸೊ ನೀಟಾಗಿದೆ ಇವಾಗ, ಏನು ತೊಂದರೆ ಇಲ್ಲ. ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ರೆ ಮುಗೀತು, ಕ್ಲಿಯರ್. ಗೈಸ್, ಈಗ ಫೈನಲಿ ಟೈಮ್ ಬಂದು ಹನ್ನೊಂದು ಕಾಲಾಗಿದೆ. ಹನ್ನೊಂದು ಕಾಲಿಗೆ ಅವಳು ಊಟ ಮಾಡ್ತಾ ಇದ್ದಾಳೆ, ನೋಡ್ಬೋದು. ಸೊ ಇವತ್ತು ನಮ್ಮ ವ್ಲಾಗ್ ಏನಪ್ಪ ಆಗಿತ್ತು ಅಂತಂದರೆ, ಸೊ ಇವತ್ತು ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ನಾವು ಸೊ ಅವಳಿಗೆ ಬ್ಲಡ್ ಚೆಕಪ್ ಮಾಡಿಸಿದ್ವಿ. ಬ್ಲಡ್ ನಾರ್ಮಲ್ ಆಗಿದೆ, ಏನೂ ತೊಂದರೆ ಇಲ್ಲ. ಸೊ ಫಸ್ಟಿಗಿಂತ ಫಸ್ಟ್ ಇದ್ದಿದ್ದು ನೈನ್ ಪಾಯಿಂಟ್ ಇತ್ತು, ಇವಾಗ ಟೆನ್ ಪಾಯಿಂಟ್ ನೈನ್ ಆಗಿದೆ. ಸೊ ಲೆವೆನ್ ಪಾಯಿಂಟ್ ಅಂತ ಅಂದ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಏನಾದರೂ ಟೆನ್ ಪಾಯಿಂಟ್ ಇದ್ದಿದ್ದರೆ ಸೊ ಅವರು ಬ್ಲಡ್ ತುಂಬೋದಕ್ಕೆ ಇಂಜೆಕ್ಷನ್, ಅಂದರೆ ಬ್ಲಡ್ ಇನ್ಕ್ರೀಸ್ ಆಗೋದಕ್ಕೆ ಇಂಜೆಕ್ಷನ್ ಹಾಕ್ತೀನಿ ಅಂತ ಹೇಳಿದರು. ಸೊ thank god ಆ ಥರ ಏನೂ ಆಗಲಿಲ್ಲ. ಆಮೇಲೆ ಪಾಪುಗೂ ಜಾಂಡೀಸ್ ಇದೆ ಅಂತ ಹೇಳಿದರು ಲಾಸ್ಟ್ ಟೈಮು. ಸೊ ಸ್ವಲ್ಪ ಇದೆ ಅಂತ ಹೇಳಿದರು. ನೆಕ್ಸ್ಟ್ ವೀಕ್ ಬನ್ನಿ ಅಂತ ತೋರಿಸಿ ಅಂತ ಹೇಳಿದ್ರು. ಸೊ ಅದಕ್ಕೂ ತೋರಿಸಿದ್ವಿ. ಪಾಪುದು ಬ್ಲಡ್ ಎಲ್ಲ ತೊಗೊಂಡ್ರು. ಅದೆಲ್ಲ ವ್ಲಾಗ್ ನೋಡಿದ್ದೀರ ಅಂತ ಅನಿಸುತ್ತೆ. ಸೊ ಪಾಪುದು ಏನೂ ಸಹ ಪ್ರಾಬ್ಲಮ್ ಇಲ್ಲ, ಎಲ್ಲ ನಾರ್ಮಲ್ ಆಗಿದೆ. ಸೊ ಪಾಪುದು ಏನು ಪ್ರಾಬ್ಲಮ್ ಇತ್ತಂದರೆ ಕಣ್ಣಲ್ಲಿ ಜಾಸ್ತಿ ನೀರು ಬರ್ತಾಯಿತ್ತು. ಕಣ್ಣಲ್ಲಿ ಜಾಸ್ತಿ ಟೆಸ್ಟ್ ಅಂದರೆ ಲೈಕ್ ಇದು ಬರ್ತದಲ್ಲ, ಸೊ ಅದು ಬರ್ತಾಯಿತ್ತು. ಅದಾದಮೇಲೆ ಬೇರೆ ಏನೂ ಪ್ರಾಬ್ಲಮ್ ಇರಲಿಲ್ಲ. ಸೊ ಅಷ್ಟೇ, ಎಲ್ಲ ಕ್ಲಿಯರ್ ಆಯಿತು, ಏನೂ ತೊಂದರೆ ಆಗಲಿಲ್ಲ. ಸೊ ಇವತ್ತು ತುಂಬ ಚೆನ್ನಾಗಿತ್ತು. ಹಾಸ್ಪಿಟಲ್ ಕೆಲಸ ಎಲ್ಲ ಮುಗೀತು. ಇನ್ನು ಹಾಸ್ಪಿಟಲ್ಗೆ ಏನಿದ್ರು ನಾವು ತಾಯಿ ಮತ್ತು ಮಗಳು ಏನಾದರೂ ಹುಷಾರಿಲ್ಲ ಅಂತ ಅಂದಾಗ ಮಾತ್ರ ಹಾಸ್ಪಿಟಲ್ಗೆ ಕಾಲು ಮಡಗಬೇಕು ಅಥವಾ ಇನ್ನು ಹಾಸ್ vaccination vaccination government hospital ತಾನೆ?
vaccination ಒಂದೂವರೆ ಒಂದೂವರೆ ತಿಂಗಳಿಗೆ ಹಾಕ್ಸ್ಕೋಬೇಕು.
ಹಾಂ, ಅದೇ ಒಂದೂವರೆ ತಿಂಗಳಿಗೆ ವ್ಯಾಕ್ಸಿನೇಷನ್ ಹಾಕ್ಸ್ಬೇಕು. ಅದೇ ಈ ಹಾಸ್ಪಿಟಲ್ ಇಲ್ಲ ತಾನೆ ಸದ್ಯಕ್ಕೆ, ಹಾಸ್ಪಿಟಲ್ ಇಲ್ಲ. ಹ್ಞೂ ಗೈಸ್, ಇವಾಗ ಅವಳು ಇನ್ನೇನು ಗುರುವಾರ ಅವ್ರ ತಾಯಿ ಮನೆಗೆ ಹೋಗ್ತಾಳೆ. ಅಲ್ಲೇ ಒಂದೂವರೆ ತಿಂಗಳಿಗೆ ವ್ಯಾಕ್ಸಿನೇಷನ್ ಹಾಕ್ಸ್ಕೋಬೇಕು. ಅದು ನಾನು ನಿಮಗೆ ಪ್ರತಿಯೊಂದನ್ನು ಸಹ ಅಪ್ಡೇಟ್ ಮಾಡ್ತೀನಿ, ಓಕೆನಾ? ಸೊ ಇನ್ನೊಂದೇನಪ್ಪ ಅಂತಂದರೆ ನಮ್ಮ ವೀಡಿಯೋಸ್ಗಳು ತುಂಬ ಚೆನ್ನಾಗಿ ಓಡ್ತಾ ಇದೆ. ಸೊ ಹಿಂಗೆ ಸಪೋರ್ಟ್ ಮಾಡಿ ಆಯಿತಾ. ಇದನ್ನು ನಾವು ಡೈಲಿ ವ್ಲಾಗ್ ಮಾಡಬೇಕು ಅಂತಲೂ ಸಹ ಯೋಚನೆ ಮಾಡಿದ್ದೀವಿ. ಏನಕ್ಕೆ ಅಂತಂದರೆ ಡೈಲಿ ವ್ಲಾಗ್ ನಮ್ಮ ಲೈಫಲ್ಲಿ ಏನು ನಡೀತದೆ, ಇವಾಗ ಪಾಪು ಬೇರೆ ಬಂದಿದೆ, ನಾವಿಬ್ಬರೇ ಇದ್ದಾಗ ಡೈಲಿ ವ್ಲಾಗ್ ಮಾಡಬೇಕಾಗಿತ್ತು. ಆವಾಗ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇತ್ತು. ಅಂತಂದರೆ ಈಗ ಪಾಪು ಆಗುತ್ತೆ, ಸೊ ಅದು ಇದು ಅಂದರೆ ಜವಾಬ್ದಾರಿ ಜಾಸ್ತಿ ಇತ್ತು ನಮಗೆ. ಬಟ್ ಇವಾಗ ಇನ್ನೂ ಒನ್ ಟು ಡಬಲ್ ಜವಾಬ್ದಾರಿ ಅದು. ಅದ್ರ ಜೊತೆಗೆ ಈ ವ್ಲಾಗ್ ಮಾಡ್ತಿದ್ದೀವಿ, ಈ ಕಡೆ ವರ್ಕ್ ಸಹ ಹೋಗ್ತಾಯಿಲ್ಲ ನಾನು.
ಸಿಕ್ಕಾಪಟ್ಟೆ ಸ್ಟ್ರಗಲ್ ಇದೆ, ಏನೂ ಮಾಡೋಕ್ಕಾಗಲ್ಲ. ಸೊ ಒಂದು ಲೆವೆಲ್ಗೆ ಬರೋ ತನಕ, ಇನ್ನೂ ಒಂದು ಸ್ಟೆಪ್ಪಿಗೆ ನಾವು ಬರೋ ತನಕ ಸಿಕ್ಕಾಪಟ್ಟೆ ಕಷ್ಟಪಡಬೇಕು. ಸೊ ಇವಾಗ ಅದೇ ಹೇಳ್ದೆ ಲಾಸ್ಟ್ ವಿಡಿಯೋದಲ್ಲಿ, ಅದು ಡಿಸ್ಚಾರ್ಜ್ ವೀಡಿಯೋ, ಆಮೇಲೆ ಅಮೌಂಟ್ ಎಷ್ಟಾಯಿತು ಅದೆಲ್ಲ ನಾವು ರಿಕವರಿ ಮಾಡ್ಕೋಬೇಕು ಅಂದರೆ ಆಲ್ಮೋಸ್ಟ್ ನನಗೆ ಇನ್ನೂ ಒಂದು ಟೂ ತ್ರೀ ಮಂತ್ಸ್ ಆದರೂ ಬೇಕೇಬೇಕು ಗೈಸ್. ಮತ್ತು ನಾನು
ಆಮೇಲೆ ವೀಡಿಯೋ ಹಾಕಿಲ್ಲ, ಲೇಟಾಗಿ ಆಗುತ್ತೆ ಅಂತ ಎಲ್ಲ ಹೇಳ್ಬೇಡಿ, ಎಡಿಟ್ ಮಾಡಬೇಕು.
ಹ್ಞೂ ಎಡಿಟ್ ಮಾಡಬೇಕು. ಇವಾಗ ಇವಳು ಇಲ್ಲಿದೋಯ್ತು ಅಂತಂದರೆ ಸೊ ನಾನು ನನ್ನ ಕೆಲಸದ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು. ಅದಾದಮೇಲೆ ರೆಗ್ಯುಲರ್ ವೀಡಿಯೋಸ್ ಬಂದೇ ಬರುತ್ತೆ, ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡಿ. ಸೊ ಇನ್ನು ಪಾಪು ಅಲ್ಲಿ ಬಾಣಂತನ ಮುಗಿಸ್ಕೊಂಬಂದಾದ್ಮೇಲೆ ನಿಜ ಹೇಳ್ತೀನಿ, ಡೈಲಿ ಒಂದೊಂದು ಬ್ಲಾಗ್ ಅಂತೂ ಪಕ್ಕಾ ಬಂದೇ ಬರುತ್ತೆ, ತಲೆನೇ ಕೆಡ್ಸ್ಕೊಬೇಡಿ. ನಮ್ಮ ಪಾಪು ಬಾ ನಮ್ಮ ಪಾಪುನ ಅವಾಗ ಫೇಸ್ ರಿವೀಲ್ ಆಗಿರ್ತದೆ. ನಮ್ಮ ಪ್ಲ್ಯಾನಿಂಗ್ಸೇ ಬೇರೆ ಇದೆ ಗಾಯ್ಸ್ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ. ಹಾಗಾಗಿನೇ ಸೊ ಫುಲ್ ಟೈಮ್ ಯೂಟ್ಯೂಬ್ ಮಾಡೋಣ ಅಂತಲೂ ಸಹ ಯೋಚನೆ ಮಾಡ್ತೀವಿ, ನೋಡೋಣ. ಸೊ ಎಲ್ಲ ನಿಮ್ಮ ಸಪೋರ್ಟ್ ಇರಬೇಕು, ಓಕೆನಾ? ಸೊ ಎಲ್ಲ ನಿಮ್ಮ ಸಪೋರ್ಟ್ ಇಟ್ಕೊಂಡು ನಮ್ಮನ್ನ ಬೆಳೆಸಿ, ಆಯಿತಾ? ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ love you, take care, bye bye guys.